ಈಗ ಸಂಗೀತನ ಸೋಲಿಸಿ ಡ್ರೋನ್ ಪ್ರತಾಪ್ ಫೈನಲ್ಸ್ಗೆ ಲಗ್ಗೆ ಇಟ್ಟಿದ್ದಾನೆ ಅಂತಲೇ ಹೇಳ್ಬೋದು. ಹೌದು, ಸಿಕ್ಕಾಪಟ್ಟೆ ಖುಷಿಯಲ್ಲಿದ್ದಾನೆ ನಮ್ಮ ಡ್ರೋನ್ ಪ್ರತಾಪ್. ಹೌದು, ಇದೇ ಖುಷಿಲಿ ಈಗ ಲಗ್ಗೆ ಕೂಡ ಇಟ್ಟಿದ್ದಾನೆ. ಬಿಗ್ ಬಾಸ್ ಒಂದು ಟಾಸ್ಕನ್ನು ಕೂಡ ಕೊಡ್ತಾರೆ. ಸಂಗೀತ ಮತ್ತು ಪ್ರತಾಪ್ ಇಬ್ಬರು ಕೂಡ ನಾಮಿನೇಟ್ ಆಗದೇ ಇರೋದ್ರಿಂದ ಅವರಿಬ್ಬರಿಗೂ ಒಂದು ಟಾಸ್ಕನ್ನು ಕೊಡಲಾಗ್ತದೆ. ನೀವಿಬ್ಬರಿಗೂ ಈ ಟಾಸ್ಕಲ್ಲಿ ಯಾರು ಗೆಲ್ತಾರೆ ಅವರು ನೇರವಾಗಿ ಫೈನಲ್ಸ್ಗೆ ಟಿಕೆಟ್ ಪಡೆಯಲಿದ್ದಾರೆ ಅಂತ ಬಿಗ್ ಬಾಸ್ ಆದೇಶವನ್ನು ಕೂಡ ಮಾಡ್ತಾರೆ. ಇನ್ನು ಈ ಆದೇಶವನ್ನು ನೋಡಿದಂಥ ಬಿಗ್ ಬಾಸ್ ಇಂದ ಸಂಗೀತ ಮತ್ತು ಪ್ರತಾಪ್ ಇಬ್ಬರು ಕೂಡ ಸೆಣಸಾಡ್ತಾರೆ. ಜೊತೆಗೆ ತುಂಬಾ ಸೆಣಸಾಡಿ ಹೋರಾಟದ ನಂತರ ಕೊಟ್ಟಂಥ ಟಾಸ್ಕಲ್ಲಿ ಈಗ ಪ್ರತಾಪ್ ಗೆದ್ದು ಬೀಗಿದ್ದಾನೆ. ಪ್ರತಾಪ್ ಈ ಮೂಲಕ ಫೈನಲ್ಸ್ಗೆ ನೇರವಾದ ಎಂಟ್ರಿಯನ್ನು ಕೂಡ ಕೊಟ್ಟಿದ್ದಾನೆ. ನೇರ ನೇರ ಎಂಟ್ರಿ ಕೊಟ್ಟಂಥ ಈಗ ಪ್ರತಾಪ್ ತುಂಬಾ ಖುಷಿಯಲ್ಲಿದ್ದಾನೆ. ಇನ್ನೊಂದು ಕಡೆ ಸಂಗೀತ ಸ್ವಲ್ಪ ಬೇಸರದಲ್ಲಿದ್ದಾಳೆ. ಯಾಕೆಂದರೆ ತಾನು ಉಳಿಸಿದಂಥ ವ್ಯಕ್ತಿನೀಗ ಫೈನಲ್ಸ್ಗೆ ಹೋದ, ನಾನೇ ಏನಾದರೂ ಮುಂದಿನವರ ಮನೆಗೆ ಹೋಗ್ಬಿಡ್ತೀನಿ ಅಂತ ಸಂಗೀತ ತುಂಬಾ ಹೆದರ್ತಿದ್ದಾಳೆ ಅಂತಲೇ ಹೇಳ್ಬೋದು. ಇನ್ನು ವಿನಯ್ಗಂತೂ ಇದೊಂದು ದೊಡ್ಡ ಮಟ್ಟಿಗೆ ಈಗ ಶಾಕ್ ಅಂತಲೇ ಹೇಳ್ಬೋದು. ಹೌದು, ವಿನಯ್ ಈಗ ಶಾಕ್ನಲ್ಲಿದ್ದಾನೆ. ಪ್ರತಾಪ್ ಈಗ ಹೋಗ್ಬಿಟ್ಟಲ್ಲ, ಅಯ್ಯೋ ಮುಂದೆ ಹಂಗಾರೆ ನಾವೇನು ಕತೆ ಅಂತಲೂ ಕೂಡ ವಿನಯ್ ಟೆನ್ಷನ್ ಇದ್ದಾನೆ. ಆದರೂ ತುಕಾಲಿ ಇವರೆಲ್ಲ ನಾವು ಗೆಲ್ತೀವಿ ಬಿಡೋಣ, ಯಾಕೆ ತಲೆ ಕೆಡಿಸ್ಕೋಬೇಕು ಅಂತ ಹೇಳಿ.